ಹಲೋ ಮಕ್ಕಳೇ,
Hi ma'am.
ಮಕ್ಕಳೇ ನಿಮಗೆ ಕನ್ನಡ ವರ್ಣಮಾಲೆ ಅಕ್ಷರಗಳು ಗೊತ್ತಿದೆಯಾ?
Yes ma'am.
ಒಟ್ಟು ಎಷ್ಟು ಅಕ್ಷರಗಳಿವೆ?
ನಲವತ್ತೊಂಬತ್ತು.
Very good. ಇವತ್ತು ಆ ನಲ್ವತ್ತೊಂಬತ್ತು ಅಕ್ಷರಗಳನ್ನ ಬಳಸ್ಕೊಂಡು ಒಂದು ಹಾಡು ಕಲಿಯೋಣ್ವಾ?
Okay ma'am.
ಸರಿ. ಅ ಆ ಇ ಈ
ಅ ಆ ಇ ಈ
ಇದು ನಮ್ಮ ಶಾಲೆ ರೀ.
ಇದು ನಮ್ಮ ಶಾಲೆ ರೀ.
ಉ ಊ ರು
ಉ ಊ ರು
ಇವರೇ ನಮ್ಮ ಟೀಚರು.
ಇವರೇ ನಮ್ಮ teacher.
A A I
A A I
ಇದು ನನ್ನ ಕೈ.
ಇದು ನನ್ನ ಕೈ.
ಓ ಓ ಔ
ಓ ಓ ಔ
ನಾಯಿ ಬೊಗಳುತ್ತೆ ಬಾವ್.
ನಾಯಿ ಬೊಗಳುತ್ತೆ ಬೌ.
ಅಂ ಅಹ
ಅಂ ಅಹ
ವಾರೆ ವಾಹ್.
ವಾರೆ ವಾ.
ಕೆಂಪು ಕೋಟೆ ದಿಲ್ಲಿಯಲ್ಲಿ ಕ ಖ ಗ ಘ ನ್ಯ.
ಕೆಂಪು ಕೋಟೆ ದಿಲ್ಲಿಯಲ್ಲಿ ಕಕ್ಕ ಗಗ್ಗನ್ಯ.
ಚಂದಮಾಮ ಬಾನಿನಲ್ಲಿ ಚ ಛ ಜ ಝ ನ್ಯ.
ಚಂದಮಾಮ ಬಾನಿನಲ್ಲಿ ಚಚ್ಚ ಜಜ್ಜನ್ಯ.
ಟಗರಿಗೆ ಎರಡು ಕೊಂಬುಗಳುಂಟು ಟ ಠ ಡ ಢ ಣ.
ತಲೆಯೆರಡು ಕೊಂಬುಗಳುಂಟು ಟಾಟ ಡಡ್ಡನ.
ತಾತನ ಗಂಟು ದಪ್ಪವಂತೆ ತಾತದ ಧನ.
ತಾತನ ಗಂಟು ದಪ್ಪವಂತೆ ತತ್ತ ದದ್ದನ.
ಪಕ್ಷಿಗೆ ಎರಡು ರೆಕ್ಕೆಗಳುಂಟು ಪ ಫ ಬ ಭ ಮ.
ಪಕ್ಷಿಗಳೆರಡು ರೆಕ್ಕೆಗಳುಂಟು ಪಪ್ಪ ಬಬ್ಬಮ್ಮ.
ಯಾರಿಗುಂಟು ಯಾರಿಗಿಲ್ಲ ಯಾರ ಲವಶ.
ಯಾರಿಗುಂಟು ಯಾರಿಗಿಲ್ಲ ಯಾರಳ ವಶ.
ಸರಸ್ವತಿ ತುಂಬ ಜಾಣೆಯಂತೆ ಶಾಸಹಾಳ.
ಸರಸ್ವತಿ ತುಂಬ ಜಾಣೆಯಂತೆ ಸಹಾಳ.
ಸರಸ್ವತಿ ತುಂಬ ಜಾಣೆಯಂತೆ ಶಾಸಹಾಳ.
ಸರಸ್ವತಿ ತುಂಬ ಜಾಣೆಯಂತೆ ಸಹಾಳ.
ವೆರಿ ಗುಡ್ ಮಕ್ಳೇ, ಹಾಡು ಇಷ್ಟ ಆಯ್ತಾ ನಿಮ್ಗೆ?
Yes ma'am.
Thank you ಮಕ್ಳೇ.
Welcome ma'am.